ಮಂಗಳೂರಿನ ಜೈಲು ಆವರಣದಲ್ಲಿ ಫೈವ್ ಜಿ ಜಾಮರ್ ತೊಂದರೆ ಹಿನ್ನೆಲೆಯಲ್ಲಿ ಶಾಸಕ ವೇದವ್ಯಾಸ್ ಕಾಮತ್ ನೇತೃತ್ವದಲ್ಲಿ ಜೈಲಿಗೆ ಮುತ್ತಿಗೆ ಯತ್ನ ನಡೆದಿದೆ. ಜೈಲಿನಲ್ಲಿ ಜಾಮರ್ ಅಳವಡಿಸಿದ್ದರಿಂದ ಸುತ್ತಮುತ್ತಲಿನ ಕಚೇರಿ, ಸಾರ್ವಜನಿಕರಿಗೆ ತೊಂದರೆ. ಜೈಲು ವಿಭಾಗದ ಡಿಜಿ, ಗೃಹ ಸಚಿವರು, ಪೊಲೀಸ್ ಕಮಿಷನರ್ಗೆ ದೂರಿದ್ರೂ ಕೂಡ ಕ್ರಮ ಕೈಗೊಂಡಿಲ್ಲ ಅಂತ ಆರೋಪ ಕೇಳಿಬಂದಿದ್ದು, ಜೈಲಿಗೆ ಮುತ್ತಿಗೆ ಯತ್ನಿಸಿದ ಬಿಜೆಪಿ ಕಾರ್ಯಕರ್ತರ ಬಂಧನ ಕೂಡ ಆಗಿದೆ. ಹಾಗಾಗಿ ಜೈಲು ಆವರಣದಲ್ಲಿ ಬಿಜೆಪಿ ಕಾರ್ಯಕರ್ತರ ಪ್ರತಿಭಟನೆ ನಡೆದಿದೆ. ಇನ್ನು ಈ ಬಗ್ಗೆ ಶಾಸಕ ವೇದವ್ಯಾಸ್ ಕಾಮತ್ ಮಾತನಾಡಿ, ನಮ್ಮ ಸರ್ಕಾರ ಇರ್ತಾ ಇದ್ರೆ ಜೈಲಿಗೆ ನುಗ್ಗಿ ಜಾಮರ್ ಕಿತ್ತು ಬಿಸಾಕ್ತಿದ್ದೆ. ಈಗಲೂ ಕೂಡ ನಾವು ಜೈಲಿಗೆ ಹೋಗಲು ಸಿದ್ಧ. ಜೈಲಿನಲ್ಲಿ ಹೇಗೂ ಮೊಬೈಲ್ ಸಿಗುತ್ತದೆ, ತೊಂದರೆ ಇಲ್ಲ. ಜೈಲಿನ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಿದ್ರೆ ಜಾಮರ್ ಅಗತ್ಯವಿದೆಯೇ? ಇವರು ಸರಿಯಾಗಿ ಕೆಲಸ ಮಾಡದ ಕಾರಣಕ್ಕಾಗಿ ಜಾಮರ್ ಹಾಕಿದ್ದಾರೆ. ಮೂಗಿನಲ್ಲಿ ನೆಗಡಿಯಾಗಿದೆ ಎಂದು ಮೂಗು ಕತ್ತರಿಸ್ತೀರಾ? ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನಡೆ ಯಾವ ರೀತಿಯದ್ದು ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ನೂರಕ್ಕೆ ನೂರು ನಮ್ಮ ಸರ್ಕಾರದ ಆಡಳಿತ ಇದ್ರೆ ಇಷ್ಟೊತ್ತಿಗೆ ಒಳಗಡೆ ನುಗ್ಗಿ ಆ ಜಾಮರನ್ನು ತೆಗೆದು ಬಿಸಾಡುವಂತ ಕೆಲಸ ಅಧಿಕಾರಿಗಳ ಮುಖಾಂತರ ನಾನು ಮಾಡುತ್ತಿದ್ದೆ.
बोलो भारत माता के।
ಸಾಮರ್ಥ್ಯ ಇದೆಯಾ ಅಧಿಕಾರಿಗಳ ಮುಖಾಂತರ? ನಾನು ಒಂದು ಮಾತನ್ನು ಹೇಳ್ತಾ ಇದ್ರೆ, ತಾಂತ್ರಿಕವಾಗಿ ಅವತ್ತು ತ್ರೀ ಜಿ ಇತ್ತು. ಇಲ್ಲಿ ರಸ್ತೆಯಲ್ಲಿ ಹೋಗುವಾಗ ಗಾಂಜಾ ಮತ್ತು ಡ್ರಗ್ಸ್ ಅನ್ನ ಕಾಂಪೌಂಡ್ ಮೇಲಿಂದ ಆಚೆ ಬಿಸಾಡ್ತಾರಂತೆ. ರೆಕಾರ್ಡಿಂಗ್ ದಾಖಲೆಗಳು ಟಿವಿಯಲ್ಲಿ ಬಂತು. ಸ್ವಾಮಿ, ಒಂದು ಮಾತನ್ನ ಕೇಳ್ತೀನಿ, ಜೈಲಿಗೆ ಜಾಮರ್ನ ಅವಶ್ಯಕತೆ ಯಾಕೆ? ಈ ಅಧಿಕಾರಿಗಳು ಒಳಗಡೆ ಬರುವಂತ ಎಲ್ಲ ವ್ಯಕ್ತಿಗಳನ್ನ ಸರಿಯಾಗಿ ತಪಾಸಣೆ ಮಾಡಿಕೊಂಡು ಒಳಗಡೆ ಬಿಟ್ರೆ ಅಥವಾ ಅವರ ಸಂಬಂಧಿಕರು ಯಾರಿದ್ದಾರೆ ಅವರನ್ನು ನೋಡ್ಲಿಕ್ಕೆ ಬಿಟ್ರೆ ಮೊಬೈಲ್ ಎಲ್ಲಿ ಒಳಗಡೆ ಹೋಗುತ್ತೆ? ಅದರಲ್ಲಿ ಕೂಡ ಇದರ ವಿಪರ್ಯಾಸ ಏನು ಕೇಳ್ಕೊಂಡ್ರೆ ದುಃಖ ಆಗತ್ತೆ. ಮಾಧ್ಯಮದಲ್ಲಿ ಬರಬೇಕಿದು. ಈಗಲೂ ಜೈಲು ಒಳಗಡೆ ಮತ್ತು ಜೈಲಿನ ಸುತ್ತು, ಆ ಬಿಲ್ಡಿಂಗ್ ನ ಸುತ್ತು ಮೊಬೈಲ್ ಸಿಗುತ್ತೆ ಸರ್. ಜೈಲಿನ ಸುತ್ತು, ಈ ಬಿಲ್ಡಿಂಗ್ ನ ಸುತ್ತು ಮೊಬೈಲ್ ಸಿಗ್ತಾ ಇದೆ. ಹೊರಗಡೆ ಈ ಬಿಲ್ಡಿಂಗ್ ನಲ್ಲಿ ವ್ಯಾಪಾರಸ್ಥರಿಗೆ ಮೊಬೈಲ್ ಸಿಗ್ತಾ ಇಲ್ಲ. ಏನ್ರಿ ಸರ್ಕಾರದ ಆಡಳಿತದ ವೈಕಿ ವೈಶಿಷ್ಟ್ಯತೆ ಹೇಗೆ ಇದೆ ಅಂತ ಕೇಳಿದ್ರೆ, ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗುತ್ತೆ ಅಂತೇಳಿ ಕಾರ್ನಲ್ಲಿ, ಬಸ್ಸಲ್ಲಿ, ಬೈಕಲ್ಲಿ ಹೋಗಬೇಡಿ, ರಸ್ತೆ ಮುಚ್ಚಿ. ಮೂಗಿನಲ್ಲಿ ಸಿಮಳ ಆಗಿದೆ ಅಂತ ಹೇಳಿದ್ರೆ ಏನ್ರಿ ರಾಜಗೋಪಾಲಣ್ಣ ಏನ್ ಹೇಳ್ತಾರೆ ನಮ್ಮ ಹಿರಿಯರು ಹೇಳ್ತಿದ್ರು ಮೂಗಿನಲ್ಲಿ, ಹಾಗಾಗಿ ಮೂಗನ್ನೇ ಕತ್ತರಿಸಬೇಕು ಅಂತೇಳಿ. ಹಾಗಾಗಿ ಯಾವುದೇ ತಪ್ಪು ಮಾಡದ ಸಾರ್ವಜನಿಕ ವಿದ್ಯಾರ್ಥಿ ವರ್ಗ ಮೊನ್ನೆ ಪೇಪರ್ನಲ್ಲಿ ನೋಡಿ ದುಃಖ ಆಯಿತು.
ಈ ಬಿಲ್ಡಿಂಗ್ ನಲ್ಲಿ ಒಬ್ಬರು ಮಂಗಳೂರಿನ ಪ್ರತಿಷ್ಠಿತ ವೈದ್ಯರು ಉಳ್ಕೊಳ್ತಾರೆ. ಅವರ ಪೇಷಂಟ್ ಆಸ್ಪತ್ರೆಯಲ್ಲಿ, ಕೆ ಎಂ ಸಿ ಆಸ್ಪತ್ರೆಯಲ್ಲಿ ಜೀವನ್ ಮರಣ ಹೋರಾಟದಲ್ಲಿದ್ದಾರೆ. ಆ ಚಿಂತಾಜನಕ ಪರಿಸ್ಥಿತಿ ಆದಾಗ ಡಾಕ್ಟರ್ಗೆ ಫೋನ್ ಮಾಡಿದಾಗ ಡಾಕ್ಟರ್ಗೆ ಫೋನ್ ತಾಗಿಲ್ಲ, ಪಾಪ ಪೇಷಂಟ್ ಸತ್ತೋದ್ರು. ಪತ್ರಿಕೆಯಲ್ಲಿ ವರದಿ ಆಯಿತು. ಆ ಜೀವದ ಹೊಣೆಗಾರಿಕೆ ಯಾರು ತೆಗೆದುಕೊಳ್ತಾರೆ? ಜೈಲಿನ ಸೂಪರಿಂಟೆಂಡೆಂಟ್ ತೆಗೆದುಕೊಳ್ತಾರಾ? ಮನೋಹರ್ ಕದ್ರಿ ಅವರು ಹೇಳ್ಬೇಕು. ಅಥವಾ ಈ ರಾಜ್ಯದ ಮುಖ್ಯಮಂತ್ರಿ ಹೇಳ್ಕೊಳ್ತಾರಾ? ನಿಮಗೆ ಬಿಡಿ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಇವತ್ತು ಬಂದಿದ್ದಾರೆ, ಅವರಿಗೆ ಕೂಡ ಈ ವಿಷಯ ಗೊತ್ತಿಲ್ಲ. ಇಲ್ಲಿಯ ನಾಯಕರುಗಳು, ಕಾಂಗ್ರೆಸ್ ಪಕ್ಷದವರು ಉಸ್ತುವಾರಿ ಸಚಿವರ ಗಮನಕ್ಕೆ ತರದಂತ ಹೇಳಿಗಳು ಇಲ್ಲಿಯ ನಾಯಕರುಗಳು. ನಾನು ಹೇಳ್ತೇನೆ ಇವತ್ತು, ಆಯ್ತಪ್ಪ ಇದನ್ನ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ತಾ ಇದೀವಿ ಅಂತೇಳಿ ನೀವು ಸಲ ಪ್ರತಿಭಟನೆ ಮಾಡಬೇಡಿ ಅನ್ನೋದು ಮನವಿ ಮಾಡಿದ. ಆದ್ರೂ ನಾನು ಹೇಳಿದೆ, ನೀವು ಪ್ರತಿಭಟನೆಗೆ ಅನುಮತಿ ಕೊಡಿ, ಅನುಮತಿ ಕೊಡದೆ ಭಾರತೀಯ ಜನತಾ ಪಾರ್ಟಿ ನಮ್ಮ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡೋದು ಮಾಡೋದೇ ಅಲ್ಲ, ನಾವು ಅರೆಸ್ಟ್ ಮಾಡ್ತೀವಿ, ನೀವು ಅರೆಸ್ಟ್ ಮಾಡಿ ಜೈಲಲ್ಲಿ ಹಾಕಿ, ನಮ್ಗೇನುಂಟು? ಜೈಲಲ್ಲಿ ಅದು ಮೊಬೈಲ್ ಸಿಗುತ್ತೆ, ಸಾರ್ವಜನಿಕರಿಗೆ ಏನೋ ತೊಂದರೆ ಇದ್ರೆ ನಮಗೆ ಮೊಬೈಲ್ ಅಲ್ಲಿ ಸಂಪರ್ಕ ಮಾಡ್ತಾರೆ, ಏನ್ ತೊಂದರೆ ಇಲ್ಲ, ನಾವು ಜೈಲಿಗೆ ಹೋಗ್ಲಿಕ್ಕೆ ಸಿದ್ಧ ಅಂತ ಹೇಳಿದ ನಂತರ ರಾತ್ರಿ ಒಂಬತ್ತು ಗಂಟೆಗೆ ಈ ಪ್ರತಿಭಟನೆಗೆ ಅನುಮತಿ ಕೊಡ್ತಾರೆ. ರಾತ್ರಿ ಒಂಬತ್ತು ಗಂಟೆಗೆ ಈ ಪ್ರತಿಭಟನೆ, ಪ್ರಜಾಪ್ರಭುತ್ವದ ಹಕ್ಕರಿ ನಮ್ಗೆ, ಇದನ್ನ ಪ್ರತಿಭಟನೆ ಮಾಡಬೇಕಾದ್ರೆ ನಿಮ್ಮ ಹತ್ರ ಕೇಳಬೇಕಾ? ಇವತ್ತು ನಾನು ಒಂದು ಮಾತನ್ನ ಹೇಳ್ತೇನೆ, ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಈ ಜಾಮರನ್ನ ಸರಿಪಡಿಸ್ಕೊಂಡು ಇಲ್ಲಾದ್ರೆ ತೆಗೆದು ಬಿಸಾಡಿ. ಜೈಲಿನ ಸುತ್ತ ನಿಮ್ಮ ಕಾವಲಾಕಿ ಯಾವುದೇ ಒಂದು ವ್ಯಕ್ತಿ ಒಳಗಡೆ ಹೋಗದಾಗೆ ಹೋದ್ರು ಅವರು ಕೊಂಡೋಗುವಂತ ವಸ್ತುಗಳು ಏನು ಅಂತೇಳಿ ತಿಳ್ಕೊಳ್ಳುವಷ್ಟು ನಿಮ್ಮ ಆಡಳಿತದ ವ್ಯವಸ್ಥೆಯನ್ನ ನಡೆಸ್ಕೊಳ್ಳಿ. ಇವತ್ತು ರಾಜಗೋಪಾಲಣ್ಣ ಬಹಳ ದುಃಖ ಆಗತ್ತೆ. ಬಹಳ ದುಃಖ ಏನು ಅಂತ ಕೇಳಿದ್ರೆ, ಮುಲ್ತುಡ್ದು ಪೋಣಗ ಅವರಿಗೆ ಗಾಂಜ ದಕ್ಕುಂಗೆ ಆಯೆ ಬಯ್ಯ ನಾಲ್ಕರ ಗಂಟೆಗೆ ಗಾಂಜ ದಕ್ಕು ಎಂದು ಉಲಾಯಿ ಕೋಣೆಗೆ ಸುರುಕೆ ಗೊತ್ತುಂಡು ಆಯೆ ಕ್ಯಾಚ್ ಬತ್ತು ಉಂಟುವೆ. ಕ್ರಿಕೆಟ್ ಎಲ್ಲ ಕ್ಯಾಚ್ ಬತ್ತು ತುಂಬು ಅದು ತೂರಿ ಬಿಡುವೆ, ಅಲ್ಪ ಕ್ಯಾಚ್ ಬರ್ತಾರೆ ಉಂಟುವೆ, ಮಾನವನ ಅವಸ್ಥೆ. ಹಾಗಾಗಿ ಈ ರೀತಿಯ ವಾತಾವರಣಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಆಡಳಿತ ಮಾಡುವಂತ, ನಾನು ಹೇಳ್ತೇನೆ, ಇವತ್ತು ಹದಿನೈದು ಇಪ್ಪತ್ತು ದಿವಸ ಆಯ್ತು, ಇನ್ನು ಎಷ್ಟು ದಿವಸ ಕಾಯ್ಬೇಕು ಸ್ವಾಮಿ ನಾವು? ಇನ್ನು ಎಷ್ಟು ದಿವಸ ಕಾಯ್ಬೇಕು? ಇವತ್ತು ಉಸ್ತುವಾರಿ ಸಚಿವರು ಮಂಗಳೂರಿನಲ್ಲಿದ್ದಾರೆ, ಉತ್ತರ ಕೊಡ್ಬೇಕು ಅವರು. ಇಲ್ಲ ರಾಜೀನಾಮೆ ಕೊಟ್ಟು ನೀವು ಹೋಗಿ, ಹಾಗೆಲ್ಲ ಹೇಳಿ ಜೈಲಿನ ಎಲ್ಲಿ ಜಾಮರಿದೆ ಅಲ್ಲಿ ನುಗ್ಗಿ ನಾವು ವಿಮಾನ ತೆಗೆದುವ ಸಾಮರ್ಥ್ಯ ನಮಗಿದೆ, ಇದೇ ನಮ್ಮ ಹತ್ರ ಸಾಮರ್ಥ್ಯ. ಹಾಗಾದ್ರೆ ನಮ್ಮ ಸಹನೆಗಳನ್ನ ಪರೀಕ್ಷೆ ಮಾಡ್ಲಿಕ್ಕೆ ಹೋಗ್ಬೇಡಿ. ನಾವು ಈ ಪ್ರತಿಭಟನೆ ಮಾಡುವಂಥದ್ದು ಸಾರ್ವಜನಿಕರಿಗಾಗಿ, ಜನರಿಗಾಗಿ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರು ಜನರಿಗಾಗಿ ನಿರಂತರವಾಗಿ ಇದ್ದೇವೆ ಅಂತ ಹೇಳುವಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಇವತ್ತು ಪ್ರಾರಂಭದ ಸಂದರ್ಭದಲ್ಲಿ ಈ ಪ್ರತಿಭಟನೆಯನ್ನ ಇಲ್ಲಿ ಮಾಡ್ತಾ, ರಾಸ್ತಾ ರೋಕೋ ಮಾಡ್ತಾ, ರಾಸ್ತಾ ರೋಕೋ ಮಾಡಿದ ನಂತರ ಪೊಲೀಸರೇ ಎಚ್ಚರಿಕೆಯಿಂದ ಇರಿ.
ಪೊಲೀಸರು ಬಹಳ, ನೀವು ಬಹಳ ದೊಡ್ಡ ರೀತಿಯಲ್ಲಿ ಏನೇನೋ ಮಾಡ್ಲಿಕ್ಕೆ ಹೋಗಬೇಡಿ. ಸರ್ಕಾರ ಲೈಫ್ ಲಾಂಗ್ ಕಾಂಗ್ರೆಸ್ ಇರಲ್ಲ. ಕಾಲಚಕ್ರ ಉರುಳ್ತಾ ಇರ್ತದೆ, ತಿರುಗ್ತಾ ಇರ್ತದೆ. ನಾವು ಬರ್ತೀವಿ, ನಾವು ಆಡಳಿತವನ್ನು ಮಾಡಿದ್ದೀವಿ. ಇವತ್ತು ಮಾನಸಿಕತೆ ಕಾಂಗ್ರೆಸ್ ಬಂದಿದೆ ಅಂತೇಳಿ ಕಾಂಗ್ರೆಸ್ನವರು ಹೇಳಿದಂತ ಎಲ್ಲ ತಪ್ಪನ್ನ ಒಪ್ಪಿಕೊಳ್ಳುವಂತ ರೀತಿಯ ವಾತಾವರಣ ಮಾಡಬೇಡಿ. ಯಾವುದು ಸತ್ಯ, ಯಾವುದು ನ್ಯಾಯ ತಿಳ್ಕೊಳ್ಳುವಷ್ಟು ಸಾಮರ್ಥ್ಯ ಪೊಲೀಸಿಗೆ ಇರಬೇಕು. ನಿಮ್ಮ ಸರ್ಕಾರ ಇದೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಅವರು ಹೇಳಿದಂಥದ್ದನ್ನ ಎಲ್ಲವೂ ಕೇಳ್ತೀವಿ ಅಂತ ಹೇಳಿದ್ರೆ ನಾವು ಕೂಡ ಆಲೋಚನೆ ಮಾಡಬೇಕಾದಂತ ಪರಿಸ್ಥಿತಿ ಇದೆ. ಅದಕ್ಕಾಗಿ ನೀವು ಇದನ್ನ ಏನು ತಿಳ್ಕೊಳ್ತೀರೋ ಗೊತ್ತಿಲ್ಲ. ಹಾಗಂತ ಬಹಳ ದೊಡ್ಡ ರೀತಿಯಲ್ಲಿ ಮಂಗಳೂರಿನಲ್ಲಿ, ಇಡೀ ಭಾರತದಲ್ಲಿ ದೊಡ್ಡ ರೀತಿಯ ಡ್ರಗ್ಸ್ ಅನ್ನ ಹಿಡಿದಾಗ ನಿಮಗೆ ವಿಧಾನಸೌಧದಲ್ಲಿ ಅಭಿನಂದನೆ ಕೊಟ್ಟಿದ್ದೀನಿ ನಾನು. ಒಳ್ಳೆಯ ಕೆಲಸ ಮಾಡಿದ್ರೆ ಅಭಿನಂದನೆ ಕೊಡ್ಲಿಕ್ಕೂ ಗೊತ್ತಿದೆ ನಮಗೆ. ಯಾರೋ ಒಂದು ಪಾರ್ಟಿಯ ಏಜೆಂಟ್ ತರ ವರ್ತನೆ ಮಾಡಿದ್ರೆ ಅದಕ್ಕೂ ವಿರೋಧಿಸುವ ಸಾಮರ್ಥ್ಯವು ನಮಗಿದೆ, ಅದನ್ನು ಮಾಡಿಯೇ ಶುದ್ಧ. ಹಾಗಾಗಿ ಪೊಲೀಸ್ ಇಲಾಖೆಯವರು ದಯವಿಟ್ಟು ತಿಳ್ಕೊಳ್ಬೇಕು. ರಸ್ತಾ ರೋಕೋ ಮಾಡಿದ ನಂತರ ನಾವು ಜೈಲಿನ ಒಳಗಡೆ ಹೋಗುವಂತ ಕೆಲಸ ಮಾಡ್ತೇವೆ. ಆ ಜಾಮರ್ ಎಲ್ಲಿ ಹಾಕಿದ್ದಾರೆ ಅದನ್ನ ಕಿತ್ತು ಒಗೆಯುವಂತ, ಕಿತ್ತು ಬಿಸಾಡುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಇವತ್ತು ನಾವು ಮಾಡ್ತೀವಿ. ನಾವು ಮಾಡಬಾರ್ದು ಅಂತ ಹೇಳಿ ಆದ್ರೆ ನಾವು ಮಾಡಬಾರ್ದು ಅಂತ ಹೇಳಿ ಆದ್ರೆ ಪೊಲೀಸ್ ಹತ್ರ ನಾನು ಮನವಿ ಮಾಡ್ಕೊಳ್ತೇನೆ, ಬಂದೀಖಾನೆ ಇಲಾಖೆ ಮಾಡ್ಬಿಟ್ರೆ ಆ ಜಾಮರನ್ನ ಇವತ್ತೇ ತೆಗೆದು ಬಿಸಾಕಿ. ನಿಮ್ಮ ಸಿಬ್ಬಂದಿಗಳನ್ನು ಸರಿಯಾಗಿ ನಿಯೋಜಿಸಿ. ನಮಗೆ ಯಾಕೆ ಜಾಮರ್ ಇಲ್ಲಿ ಇಲ್ಲ? ಪೊಲೀಸ್ ಇಲಾಖೆ ಮತ್ತು ಇಲಾಖೆ ಬಂಧುಗಳನ್ನು ನಿಷ್ಕ್ರಿಯ ಮಾಡಬೇಡಿ. ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೇನೆ, ನಿಮಗೆ ಜಾಮರ್ ಉಪಯೋಗಿಸಬೇಕು, ಈ ರೀತಿಯ ಅಪಹರಣ ಮಾಡಬೇಕು ಅಂತೇಳಿ ಆದ್ರೆ ಕನಿಷ್ಠ ಪಕ್ಷ ಈ ಜೈಲನ್ನಾದ್ರೂ ಅಲ್ಲೆಲ್ಲೋ ಮುಡಿಪಿನಲ್ಲೋ ಎಲ್ಲೋ ಹಾಕ್ತಾರಂತ, ಅಲ್ಲಿಗೆ ಹೋಗಿ ಹಾಕಿ. ಅಲ್ಲಿ ಜಾಮರ್ ಇಲ್ಲ ಬೇಕು, ಐವತ್ತು ಜಾಮರ್ ಹಾಕೊಳ್ಳಿ, ಮೊಬೈಲ್ ಉಪಯೋಗಿಸ್ಕೊಳ್ಳಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ಮಿಷ್ಟ. ನಗರದ ಭಾಗದ ಜನರಿಗೆ ತೊಂದರೆ ಕೊಡಬೇಕು. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಈ ಮೂಲಕ ರಸ್ತಾ ರೋಕೋ ಮಾಡಿ ತದನಂತರ ಜೈಲಿನೊಳಗಡೆ ಹೋಗುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಾ ನಮ್ಮ ಕಾರ್ಯಕರ್ತರು ನಾವು ಜೈಲಿನೊಳಗಡೆ ಹೋಗಿ ಆ ಜಾಮರನ್ನ ಕಿತ್ತು ಎಸೆಯುವಂತ ಕೆಲಸ ಕಾರ್ಯಗಳನ್ನು ನಾವು ಮಾಡೋದು ಮುಂದಾಗ್ತೇವೆ. ನಾನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಈ ಮೂಲಕ ಮನವಿಯನ್ನ ಮಾಡ್ತೇನೆ. ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನೀವು
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
Muliya jewels, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.